ವಿಶೇಷವಾಗೋಕೆ ಪ್ರಯತ್ನಿಸಿದಷ್ಟೂ ನೋವನ್ನು ಅನುಭವಿಸ್ತೀರಿ. ಸುಮ್ಮನೆ ಇದ್ದು ಕರಗಿ ಭೂಮಿ ಮತ್ತು ಗಾಳಿಯ ಭಾಗವಾಗಿ, ಸೃಷ್ಟಿ ಬಯಸಿದಂತೆ ಎಲ್ಲದರ ಭಾಗವಾಗಿ. ನೀವು ಒಂದು ಪ್ರತ್ಯೇಕವಾದ ಅಸ್ತಿತ್ವವಾಗಿ ಇರಬೇಕು ಅಂತಾದರೆ ನೀವು ನಿಮ್ಮದೇ ಆಕ್ಸಿಜನ್ ಟ್ಯಾಂಕರ್ ಹಿಡ್ಕೊಂಡು ಓಡಾಡಬೇಕು. ಭೂಮಿಯಿಂದ ಬಂದಿದ್ದನ್ನ ತಿನ್ನಬಾರ್ದು, ಇಲ್ಲಿಯ ನೀರನ್ನ ಕುಡಿಬಾರ್ದು, ಈ ಗಾಳಿಯನ್ನ ಉಸಿರಾಡಬಾರ್ದು. ಇವೆಲ್ಲ ಸೂಚಿಸೋದೇನಂದ್ರೆ ನೀವು ಎಲ್ಲದರೊಂದಿಗೆ ಒಂದಾಗಿ ಇರಬೇಕು ಅಂತ ಸೃಷ್ಟಿ ಬಯಸಿದೆ. ನಾನು ವಿಶೇಷವಾಗಿರಬೇಕು ಅಂದ್ರೆ ನಾನು ಪ್ರತ್ಯೇಕವಾಗಿರಬೇಕು. ಅನಗತ್ಯವಾಗಿ ಯಾವುದು ಪ್ರತ್ಯೇಕವಾಗಿರೋಕೆ ನೋಡುತ್ತೋ ಅದು ಖಂಡಿತ ಜೀವನದಲ್ಲಿ ನಲುಗಿ ಹೋಗುತ್ತೆ. ಸಾಧಾರಣವಾಗಿರಬೇಕು, ವಿಶೇಷ ಅಲ್ಲ, ಸಾಧಾರಣವಾಗಬೇಕು. ಬಹುತೇಕ ಜನರು ಬಯಸೋದಕ್ಕಿಂತ ಸಾಧಾರಣವಾಗಬೇಕು. ತೀರಾ ಸಾಧಾರಣವಾದರೆ ಆಗ ಅಸಾಧಾರಣರು. ಅದನ್ನ ಸಾಕಾರಗೊಳಿಸಿಕೊಳ್ಳಿ. ನಮಸ್ಕಾರ.